ನಾನು ಸ್ವಂತ ಮನೆ ಅನ್ನೋದಿದೆಯಲ್ಲ ಸರ್, ಅದು ಏನೇ ಖರ್ಚಾಗ್ತಾ ಇರಲಿ, ಬಟ್ ನಾನು ನಮ್ಮ ಮನೆ ಒಳಗಡೆ ನನ್ನ ಸ್ವಂತ ಮನೇಲಿ ಕೂತ್ಕೊಂಡು ನಂಗೆ ಒಂದು ಮಾನಸಿಕ ಒಂದು ನೆಮ್ಮದಿ, ಒಂದು ಭದ್ರತೆ ಸಿಗುತ್ತಲ್ಲ, ಅದು ಭಾಳ ಮುಖ್ಯ ಅಂತ ಭಾಳಷ್ಟು ಜನರ ಅಭಿಪ್ರಾಯ, to some extent including me. So ಈ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ನಾನು hana hani ಅಂತ ಒಂದು ಹೊಸ ಪುಸ್ತಕ ಬರೆದಿದ್ದೇನೆ. ಅದರಲ್ಲಿ ನಾನು 10 ಅಂಶಗಳನ್ನ ಹೇಳ್ತಾ ಇದ್ದೀನಿ. ಮನೆ ಕಟ್ಟಿ, ಮನೆ ಮಾಡ್ಕೊಳ್ಳಿ, ಸ್ವಂತ ತಲೆ ಮೇಲೆ ಸೂರು ಇರಲಿ, ತಪ್ಪಲ್ಲ. ಅದಕ್ಕೆ ಮುಂಚೆ ಆಮೇಲೆ ತಿರ್ಗಾ ಕೇಳ್ತಾರೆ, ಹೇ ಮಾರ್ಕೆಟಲ್ಲಿ ಹಾಕು ಅಂತ ಹೇಳ್ತಿದ್ದಾನೆ, ಮ್ಯೂಚುವಲ್ ಫಂಡು ಅಂತಾನೆ, ಇಂಡೆಕ್ಸ್ ಫಂಡು ಅಂತಾನೆ, ಯಾವ್ಯಾವುದೋ ಮಿಡ್ ಕ್ಯಾಪು ಅಂತಾನೆ, ನಮ್ಗೆ ತಲೆ ಬುಡ ಅರ್ಥ ಆಗಲ್ಲ, ಅದ್ರ ಬದಲು ಮನೆ ಹಾಕಿದರೆ ನನಗೆ ಇಷ್ಟ ಆಗಿರುತ್ತೆ. ಎಲ್ರಿಗೂ ನೆನಪಿರಲಿ, ಮನೆಗೆ ಮೌಲ್ಯ ಇಲ್ಲ, ಮೌಲ್ಯ ಹೆಚ್ಚಿರೋದು ನಿಮ್ಮ ನಿವೇಶನಕ್ಕೆ. ಈ ಸೈಟ್ ಅಂತೇನಿತ್ತು ಅದ್ರ ಮೌಲ್ಯ ಹೆಚ್ಚಿದೆ. ನೀವು ಆ ಸೈಟ್ ಮೇಲೆ 50 ಲಕ್ಷನೋ 60 ಲಕ್ಷನೋ ಮನೆಗೆ ಹಾಕಿರ್ತೀರಲ್ಲ, ಅದು ಝೀರೋ ವ್ಯಾಲ್ಯೂ.
ಮನೇನ ಹಾಗಾದರೆ ಯಾವಾಗ ಕಟ್ಟಬೇಕು ಒಂದು ಜನರಲ್ ಆಗಿ?
50,000ನ ನೀವು ಪ್ರತಿ ಮಂತು 20 ವರ್ಷಗಳ ಕಾಲ ಮಿಡ್ ಕ್ಯಾಪ್ ಅಥವಾ ಇಂಡೆಕ್ಸ್ ಫಂಡಲ್ಲಿ ಹಾಕೊಂಬಂದರೆ 8 ಕೋಟಿ ಹಣ ನಮ್ಮದು ಸೃಷ್ಟಿಯಾಗಿರುತ್ತೆ. ಅವ್ನು ನಿನ್ನೆ ಮೊನ್ನೆ ತನಕ ಹೆಂಗೋ ಇದ್ದ ಕಣೋ, ಇವತ್ತು ನೋಡೋ ಅವನು ಹೆಂಗೆ ಅಂತ ಕಾರಲ್ಲಿ ಓಡಾಡ್ತಾನೆ, ಬೆನ್ಸಲ್ಲಿ ಓಡಾಡ್ತಾನೆ. ಅವ್ನು ಬೆನ್ಸಲ್ಲಿ ಯಾಕೆ ಓಡಾಡ್ತಾನೆ ಅಂದರೆ,
ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಮನಿ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಮನಿ ಕಾರ್ಯಕ್ರಮದಲ್ಲಿ ಕೆಲವು ತಿಂಗಳುಗಳ ಹಿಂದೆ ನಾನು ಖ್ಯಾತ ಹಣಕಾಸು ತಜ್ಞ, ಆರ್ಥಿಕ ವಿಶ್ಲೇಷಕ rangaswamy mookanahalli ಅವರ ಜೊತೆಗೆ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋ ಲಿಂಕನ್ನು ನೋಡಿ, ದಯವಿಟ್ಟು ನೋಡಿ. ಆ ಒಂದು ವಿಡಿಯೋದಲ್ಲಿ ರಂಗಸ್ವಾಮಿ ಸರ್ ಒಂದು ವಿಚಾರನ ಹೇಳಿದರು ಮನೆ ಬಗ್ಗೆ. ಮನೆನ ಕಟ್ಟೋದು ಸರಿನಾ ತಪ್ಪಾ, ಯಾವಾಗ ಕಟ್ಟಬೇಕು ಅನ್ನೋದ್ರ ಬಗ್ಗೆ ಹೇಳಿದಾಗ ತುಂಬ ಜನ ಆ ಒಂದು ವಿಚಾರದ ಬಗ್ಗೆ ಕಮೆಂಟ್ ಮಾಡಿ ಅವರ ಅಭಿಪ್ರಾಯಕ್ಕೆ ವಿರುದ್ಧವಾದ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದರು. ಅಂದರೆ ಯಾಕೆ ವಿರುದ್ಧವಾಗಿ ಹೇಳಿದರು ಅಂತಂದರೆ, ಈಗ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಮೊಹಮ್ಮದ್ ಅಬ್ದುಲ್ಲಾ ಅಂತ ಅಜಾಜ್ ಅಂತ ಯಾರೊಬ್ಬರು ಮೆಸೇಜ್ ಮಾಡಿದ್ದಾರೆ, ಸುಮಾರು ಒಂದು 7 ತಿಂಗಳ ಹಿಂದೆ ಬಂದಿರುವಂಥದ್ದು. ಸಾರಿ, ಹೆಸರು ತಪ್ಪಾಗಿ ಓದಿದರೆ. ಮನೆ ಮನ ಒಂದೇ, ಮನೆ ಆಸ್ತಿ ಅದು ಮಾನಸಿಕ ಭದ್ರತೆ, ದುಡಿಯುವ ಸ್ಥಳ ಬಾಡಿಗೆ ಆದ್ರೆ ನಡೆಯುತ್ತೆ, ಆದರೆ ದುಬಾರಿ ಜಗತ್ತಿನಲ್ಲಿ ಮನೆ, ಸ್ವಂತ ಮನೆ ಅವಶ್ಯಕ, ಅದು ಮುಪ್ಪಿನ ಅವಸ್ಥೆಯಲ್ಲಿ ಸಹಾಯಕ ಅನ್ನೋ ಮಾತನ್ನು ಹೇಳಿದ್ದಾರೆ. ಸೊ ಈ ಥರ ಸುಮಾರು ಜನ ಕಮೆಂಟ್ಗಳನ್ನ ಮಾಡಿದ್ದಾರೆ. ಇನ್ನೂ ಅಂದರೆ ಮನೆ ಬಗ್ಗೆ, ಅಂದರೆ ಯಾಕೆ ನೀವು ಮನೇನ ತಗೊಳ್ಬಾರ್ದು, ಅಂದರೆ ಇಮಿಡಿಯೇಟಾಗಿ ತೊಗೊಳ್ಬಾರ್ದು, ಲೇಟಾಗಿ ತೊಗೋಬೇಕು ಅನ್ನೋ ಮಾತನ್ನು ರಂಗಸ್ವಾಮಿ ಹೇಳಿದ್ದಕ್ಕೆ ತುಂಬ ಜನ ಅದಕ್ಕೆ ವಿರೋಧ ವ್ಯಕ್ತಪಡಿಸಿದರು. ಆ ವಿಚಾರ ಸಂಬಂಧಪಟ್ಟಂತೆ ಈ ಒಂದು ಪುಸ್ತಕದ ಹಣಾಹಣಿಯಲ್ಲಿ ಕೂಡ ಅವ್ರು ಬರೆದಿದ್ದಾರೆ. ಬಟ್ ಆ ಬರೆದಿರೋದು ಹೊರತಾಗಿ ನಾನು ಸರ್, ಈಗ ಫಾರ್ ಎಕ್ಸಾಂಪಲ್ ನಂದೇ ಹೇಳೋದಾದರೆ, ಈಗ 30-35 ವರ್ಷ ಅಥವಾ 40 ವರ್ಷದಲ್ಲಿ ನಾನು ಮನೆ ತೊಗೊಳ್ಬಹುದು, ಅಥವಾ ನಾನು 50-55 ವರ್ಷದಲ್ಲೂ ತೊಗೋಬೋದು, ಇಲ್ಲ 20-25 ವರ್ಷದಲ್ಲೂ ತೊಗೋಬೋದು. ಬಟ್ ನಾನು ಸ್ವಂತ ಮನೆ ಅನ್ನೋದಿದೆಯಲ್ಲ ಸರ್, ಅದು ಏನೇ ಖರ್ಚಾಗ್ತಾ ಇರಲಿ, ಬಟ್ ನಾನು ನಮ್ಮ ಮನೆ ಒಳಗಡೆ ನನ್ನ ಸ್ವಂತ ಮನೇಲಿ ಕೂತ್ಕೊಂಡು ನಂಗೆ ಒಂದು ಮಾನಸಿಕ ಒಂದು ನೆಮ್ಮದಿ, ಒಂದು ಭದ್ರತೆ ಸಿಗುತ್ತಲ್ಲ, ಅದು ಭಾಳ ಮುಖ್ಯ ಅಂತ ಭಾಳಷ್ಟು ಜನರ ಅಭಿಪ್ರಾಯ, to some extent including me. So ಈ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಎಲ್ಲದಕ್ಕೂ ಮೊದಲಿಗೆ ನಾನು ನನ್ನೆಲ್ಲ ನೋಡುಗರಿಗೆ, ಓದುಗರಿಗೆ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಮನೆ ಕಟ್ಟೋದು ತಪ್ಪಲ್ಲ, ಮನೆ ಕಟ್ಟಬೇಕು. ಯಾವಾಗ ಕಟ್ಟಬೇಕು ಅನ್ನೋದಷ್ಟೇ ನಾನು ಹೇಳೋದು.
ಓಕೆ.
ಸ್ವಂತದಿದೆ ಅದು, ಎಮೋಷನಲ್ ಕೋಶಂಟ್ ಅಂತ ಹೇಳ್ತೀವಿ. ನಮ್ಮದು ಹೇಳಿ ಕೇಳಿ ಭಾರತ, ನಮ್ಮ ದೇಶ, ನಾವು it runs emotionally, ತುಂಬ ಬೇಗ ಎಮೋಷನಲ್ ಆಗ್ತೀವಿ, ಆಯಿತಾ? ಈ ಎಮೋಷನನ್ನು ನಾವು ಕಂಟ್ರೋಲಲ್ಲಿ ಇಟ್ಕೊಂಡ್ರೆ ಆಗ ಮಾತ್ರ. ಯಾಕೆ ನಮ್ಮ ಸುತ್ತಮುತ್ತನೇ ನೋಡಿ, ಸ್ಕೂಲಲ್ಲಿ ನಮ್ಮ ಜೊತೆ ಇರ್ತಾರೆ, ಕೆಲಸದಲ್ಲಿ ಆರಂಭದ ದಿನಗಳಲ್ಲಿ ನಾನು ಕೂಡ ಮೊದಲೇ ಹೇಳ್ಕೊಂಡೆ, 300 ರೂಪಾಯಿ ಸ್ಟೈಫಂಡ್ಗೆ ಸ್ಟಾರ್ಟ್ ಮಾಡಿದ್ದು ನನ್ನ ವೃತ್ತಿ ಬದುಕು. ಯಾಕೆ ಒಬ್ಬ ವ್ಯಕ್ತಿ ಬೇರೆ ಎಲ್ಲೋ ಒಂದು ಹಂತ ತಲುಪ್ತಾನೆ? ಮತ್ತೊಂದು ತಪ್ಪು ತಿಳುವಳಿಕೆ ಬೇಡ, ಹಣ ಮಾಡಿದ್ರೆ ಮಾತ್ರ ಯಶಸ್ವಿ ಅನ್ನೋದು ನನ್ನ ಅರ್ಥ ಅಲ್ಲ ನಾನು ಹೇಳ್ತಾ ಇರೋದು. ಯಾಕೆ ಒಬ್ಬ ವ್ಯಕ್ತಿ ಉನ್ನತ ಮಟ್ಟಕ್ಕೆ ಹೋಗ್ತಾನೆ, ಯಾಕೆ ಒಬ್ಬ ವ್ಯಕ್ತಿ ಅಲ್ಲೇ ಉಳ್ಕೋತಾನೆ ಅಂದರೆ, ಭಾವನೆಗಳ ಮೇಲೆ ನಿಯಂತ್ರಣ ಯಾರು ಇಟ್ಕೋತಾನೆ ಆತ ಮೇಲ್ಮೇಲಕ್ಕೆ ಹೋಗೋಕೆ ಶುರು ಮಾಡ್ತಾನೆ. ನೀವೆಲ್ಲ ಧೋನಿನ ಬಹಳ ಮೆಚ್ಕೋತೀರ. ಆತ ಏನು ಮಾಡಿದ್ದಾನೆ? ಯಾಕೆ ಆತ ರೈಲ್ವೆಲೆಲ್ಲೋ ಒಬ್ಬ ಟಿಕೆಟ್ ಕಲೆಕ್ಟರ್ ಆಗಿ ಜೀವನ ಸವಸಬಹುದಾಗಿದ್ದಂಥ ವ್ಯಕ್ತಿ ಇವತ್ತು 140 ಕೋಟಿ ಭಾರತೀಯ ಹೃದಯದ ಒಂದು ಅನಭಿಷಕ್ತ ದೊರೆ ಆಗಿದ್ದಾನೆ. ಯಾಕಾಗಿದ್ದಾನೆ? ಎಮೋಷನ್ ಮೇಲೆ ಆತನಿಗೆ ಕಂಟ್ರೋಲ್ ಇದೆ, ಭಾವನೆಗಳ ಮೇಲೆ ಹಿಡ್ತಾ ಇದೆ.
ಓಕೆ.
ನೀವು ಉದ್ವೇಗಕ್ಕೆ ಒಳಗಾದಾಗ ತಪ್ಪುಗಳಾಗುತ್ತೆ ಅಷ್ಟೇ ನಾನು ಹೇಳೋದು. ಮನೆ ಕಟ್ಟಬೇಡಿ ಅಂತಲ್ಲ, it is emotional quotient. ಮನೆ ಅನ್ನೋದು ನಾನೇ ಕಟ್ಕೊಂಡಿದ್ದೀನಿ ಮನೆ, ನಾನು ಜನಕ್ಕೆ ಅದರ ಅರ್ಥ ಇಷ್ಟೇ. ನೀವು ಆ ಒಂದು ಹಂತ ತಲುಪಿದ ನಂತರ ಮಾಡಿ ಅಂತ ಹೇಳ್ತೀನಿ ಹೊರತು ಮನೆ ಕಟ್ಟಬೇಡಿ ಅಂತ ಹೇಳಿಲ್ಲ. ಸಣ್ಣ ಉದಾಹರಣೆ ಹೇಳ್ತೀನಿ ನೋಡಿ. ಮಾಸಿಕ ನೀವು 50,000 EMI ಕಟ್ತಾ ಇರ್ತೀರ, 20 ವರ್ಷಗಳ ಅವಧಿ. ಮನೆ ತೊಗೊಂಡವ್ರಿಗೆ ಇನ್ನೊಮ್ಮೆ ಹೇಳ್ತೀನಿ, ನೀವು ಮನೆ ತೊಗೊಂಡ್ಬಿಟ್ಟಿದ್ದೀರಾ, ಸಾಲದಲ್ಲಿ ಎಷ್ಟು ಹಣ ಹಾಕಿದ್ದೀರಾ, ಒಂದಷ್ಟು ಕೈಯಲ್ಲಿ ಎಷ್ಟಾರ ಇದ್ಕೊಳ್ಳಿ, ನೀವು ತಿಂಗಳಿಗೆ ಮಾಸಿಕ ಕಂತು 50,000 ಅಂತ ಇಟ್ಕೊಳ್ಳಿ, ಕಟ್ತಾ ಇದ್ದೀರಾ. ಮುಂದಿನ 20 ವರ್ಷ ನೀವು ಆ ಹಣನ ಕಟ್ಟಬೇಕಾಗುತ್ತೆ. ಇದೇ ಹಣನ ಅಂದರೆ ನೀವು ಅಷ್ಟು ಹಣ ಅಲ್ಲಿ ಕಟ್ಟಿದ್ರಿ, ನೀವು ಮನೆ ದುಪ್ಪಟ್ಟಾಗ್ಬಿಟ್ಟಿದೆ ಅಂತ ಹೇಳ್ತೀರಿ. ನಿಮ್ಮ ಸಾಲ ಒಂದು ಎಕ್ಸ್ ಅಮೌಂಟ್ ಅಂತಿದ್ರೆ ನೀವು ಕಟ್ಟಿದ್ದು ಅಂದರೆ 50 ಲಕ್ಷ ಸಾಲ ಇದ್ದರೆ ನೀವು ಒಟ್ಟು ಅದಕ್ಕೆ ಬ್ಯಾಂಕಿಗೆ ತೀರ್ಸೋಕ್ಕೆ 1 ಕೋಟಿ ಅಥವಾ 1 ಕೋಟಿ 5 ಲಕ್ಷ 10 ಲಕ್ಷ ತನಕ ಬಂದಿರುತ್ತೆ.
ಅಂದರೆ ನೀವು 50 ಲಕ್ಷ ಕಟ್ಟಬೇಕಾಗಿರೋದು, 50 ಲಕ್ಷದ
ಜಾಗದಲ್ಲಿ ನೀವು 1 ಕೋಟಿ ತನಕ ಕಟ್ಟಿರ್ತೀರ 20 ವರ್ಷದ ಅವಧಿಲಿ. ಯಾಕಂದರೆ ಹೌದು ಆಗಿರುತ್ತೆ.
ಅಂದರೆ ಡಬಲ್.
ಯಾಕಂದರೆ ಅಷ್ಟ್ರ ಮಟ್ಟದ ಒಂದು ಇಂಟ್ರೆಸ್ಟ್ನ ನಾವು ಕಟ್ತಾ ಇರ್ತೀವಿ. ಬಡ್ಡಿ ಏನಿದೆ ಅದು ಮೊದಲ ವರ್ಷಗಳಲ್ಲಿ ಆ ದೊಡ್ಡ ಅಮೌಂಟ್ ಇರೋದ್ರಿಂದ ಅಮೌಂಟ್ ಮೇಲೆ ಬಡ್ಡಿ ಬರ್ತಾ ಇರುತ್ತೆ. ಹಾಗಾಗಿ ನೀವು ಕಟ್ತಾ ಹೋದರೆ ಅದು ಡಬಲ್ ಕಟ್ಟಿರ್ತೀರಿ.
ಅರ್ಥ ಆಯ್ತಾ? ಈಗ ಜನ ಏನು ಹೇಳ್ತಾರೆ, ಕೆಲವೊಬ್ರು ಏನು ಹೇಳ್ತಾರೆ, ಬರೀ ಇಷ್ಟೊಂದು ಹೇಳ್ಬಿಟ್ಟೆ ನಮ್ಮ ಮನೆ ಮೌಲ್ಯ ವೃದ್ಧಿ ಆಗ್ಬಿಟ್ಟಿರುತ್ತೆ, 20 ವರ್ಷದಲ್ಲಿ 1 ಕೋಟಿ ಬೆಲೆ ಬಾಳೋದು. ಹೌದೇನು? ಹೌದು, 50 ಲಕ್ಷದ್ದು ನಾನು 1 ಕೋಟಿ ಕಟ್ಟಿದ್ದೀನಿ, ಒಪ್ಕೊಂಡೆ ಅಪ್ಪ. ಆದರೆ ಇವತ್ತು ನನ್ನ ಮನೆ 4 ಕೋಟಿ ಬೆಲೆ ಬಾಳ್ತಿದೆ, ಆ ಅಂಶನ ನೀನು ಹೇಳಲೇ ಇಲ್ಲ. ನಾವು ಯಾತಕ್ಕೆ ಅದೇ ನಾನು ಬಾಡಿಗೆ ಕಟ್ಟಿದ್ರೆ ಅದು ಮಣ್ಣಲ್ಲಿ ಮಣ್ಣಾಗೋಗ್ಬಿಟ್ಟಿರೋದು. ಈಗ ನನ್ನ ಹತ್ರ 4 ಕೋಟಿ ಮನೆ ಇದೆ, ಇವತ್ತಿನ ಮೌಲ್ಯ ಹೇಳ್ತಾ ಇಲ್ಲ ನೀನು ಅಲ್ಲೇನೋ 50 ಲಕ್ಷದ 1 ಕೋಟಿ ಕಟ್ಬಿಟ್ಟೆ ಅಂತ ಬರೀ ಅದನ್ನೇ ಹೇಳ್ತೀಯಾ, ಇವತ್ತು ನನ್ನ ಮನೆ 4 ಕೋಟಿ ಅಂತ ಹೇಳ್ತಾರೆ. ಖಂಡಿತ ನಿಮ್ದು ಯಾವುದೂ ತಪ್ಪಿಲ್ಲ ಲೆಕ್ಕಾಚಾರ. ಈಗ ನನ್ನ ಲೆಕ್ಕಾಚಾರಕ್ಕೆ ಬನ್ನಿ ಸ್ವಲ್ಪ. ನನ್ನ ಲೆಕ್ಕಾಚಾರ ಏನಂದರೆ, ನೀವು ಒಂದು ಎಕ್ಸ್ ಅಮೌಂಟ್ ಕಟ್ತಿರ್ತೀರಿ, ಈಗ ಒಂದು 50,000, ಅದೇ 50,000ನ ಮಿಡ್ ಕ್ಯಾಪಲ್ಲೋ ಇಲ್ಲ ಇಂಡೆಕ್ಸ್ ಫಂಡ್ಸ್ ಅಂತ ನಾವು ಹೇಳ್ತೀವಿ. ಇಂಡೆಕ್ಸ್ ಫಂಡಲ್ಲೋ 20 ವರ್ಷ ಸತತವಾಗಿ, ನಾನು ಪದೇ ಪದೇ ಹೇಳ್ತೀನಿ, ನಿರಂತರತೆ ಕಾತ್ಕೋಬೇಕು. ತಿಂದ ಅನ್ನ ಜೀರ್ಣ ಆಗಕ್ಕೆ 4 ಗಂಟೆ ಬೇಕು. ಮ್ಯಾಜಿಕಲ್ ಹಿಂಗೆ ಅಂದಿದ ತಕ್ಷಣ, ಚಿಟಿಕೆ ಹೊಡೆದಿದ ತಕ್ಷಣ ಯಾವುದು ಸಾಹುಕಾರ ಆಗೋಕ್ಕಾಗೋದಿಲ್ಲ. 50,000ನ ನೀವು ಪ್ರತಿ ಮಂತು 20 ವರ್ಷಗಳ ಕಾಲ ಮಿಡ್ ಕ್ಯಾಪ್ ಅಥವಾ ಇಂಡೆಕ್ಸ್ ಫಂಡಲ್ಲಿ ಹಾಕೊಂಬಂದರೆ, ನಾನೊಂದಷ್ಟು ಹೇಳ್ತೀನಿ, ಅದು ವೈಯಕ್ತಿಕವಾಗಿ ಅವರವರ ಒಂದು ಇದನ್ನು ನೋಡಿ ಹೇಳಬೇಕಾಗುತ್ತೆ. ಅಂಥ ಕಡೆ ನಾವು ಹೂಡಿಕೆ ಬಂದಿದ್ದೆ ಆದರೆ 20 ವರ್ಷದಲ್ಲಿ 8 ಕೋಟಿ ಹಣ ನಮ್ಮದು ಸೃಷ್ಟಿಯಾಗಿರುತ್ತೆ. ನಿಮ್ಮ ಮನೆ 4 ಕೋಟಿನೇ ಆಯಿತು ಅಂತಲೇ ಇಟ್ಕೊಳ್ಳಿ. ಈಗ 8 ಕೋಟಿ ಆಯ್ತಲ್ಲ ನೀವು ಸೃಷ್ಟಿ ಮಾಡಿದ ಹಣ. ನೀವು 50 ಲಕ್ಷ ಸಾಲಕ್ಕೆ 1 ಕೋಟಿ ಕಟ್ಟಿದ್ರಿ, 4 ಕೋಟಿ ಮನೆ ಆಯಿತು ಅಂತೀರಿ. ಇನ್ನು ಆಯಿತು, ನಾನು ಅದನ್ನು ಒಪ್ಕೊಂಡೆ. ಈಗ ನಾನು ಹೇಳಿದ್ದು 8 ಕೋಟಿ ಸೃಷ್ಟಿ ಆಯಿತು. ಆಯಿತು, ಇನ್ನೊಂದು ಅಂಶ ಹೇಳ್ತೀನಿ. ಆ ಇರೋ ಮನೆ ನೀವು ವಾಸಿಸ್ತಾ ಇದ್ದೀರಿ, ಅದು 4 ಕೋಟಿ ಆದ್ರೇನು, 2 ಕೋಟಿ ಆದ್ರೇನು, 10 ಕೋಟಿ ಆದ್ರೇನು, ನೀವು ಅದನ್ನು ಮಾರಲ್ವಲ್ಲ? ಯಾಕೆ ಮಾರ್ತೀರಿ ಹೇಳಿ? ನೀವೇ ಹೇಳ್ತೀರಲ್ಲ, ಹಳೆ ನಂದು ನಿವೃತ್ತರಾದ್ಮೇಲೆ ಓಲ್ಡ್ ಏಜಲ್ಲಿ ನನಗೆ ತುಂಬ ಸಹಾಯ ಆಗುತ್ತೆ ಅಂತ. ಎಮೋಷನಲ್ ಕೋಶಂಟು, ನಾವು ಜನ ಭಾವನಾತ್ಮಕ ಜೀವಿಗಳು. ನಮ್ಮಪ್ಪ ಕಟ್ಸಿದ್ದು, ನಾನು ಕಟ್ಸಿದ್ದು, ಕಷ್ಟಪಟ್ಟಿದ್ದು, ಬೆವರು ಸುರಿಸಿದ್ದು ಕಟ್ಟಿದ್ದು, ಹಾಗೆ ಹೀಗೆ ಹೇಳ್ತಾರೆ. ನೀವು ಆ ಮನೆ ಮಾರಲ್ಲ, ನಿಮ್ಮ ಬಡತನನೇ ಜೀವನ. ಕೊನೆಗೆ ತಿರ್ಗಿ 4 ಕೋಟಿ ಅದು ವ್ಯಾಲ್ಯೂ ಇದೆ ಆನ್ ಪೇಪರ್. ನೀವು ಅದನ್ನು ಮಾರಿ ನೀವು ಹಣನ ತಗೊಂಡಿಲ್ಲ ಅಂದರೆ ಏನು ಪ್ರಯೋಜನ? ಈಗ ನಾನು ಹೇಳಿದ ಪ್ರಕಾರ ಮಾಡಿದ್ದಿದ್ರೆ 8 ಕೋಟಿ ನಿಮ್ಮ ಹತ್ರ ಹಣ ಸೃಷ್ಟಿಯಾಗಿರೋದು, ಅವತ್ತಿನ ದಿನಕ್ಕೆ 4 ಕೋಟಿ ಹೊಸ ಮನೆ ಬಂದಿರೋದು. ಅವತ್ತಿನ ದಿನದ ಮಾಡ್ರನ್ ಟ್ರೆಂಡ್ ಏನಿದೆ ಆ ಥರ ಚೆನ್ನಾಗಿರೋ ಮನೆ ನೀವು ಅದು ತಗೊಳ್ಳಿ, ಇನ್ನು 4 ಕೋಟಿ ನಿಮ್ಮದು ರಿಟೈರ್ಮೆಂಟ್ ಫಂಡ್ ಆಗಲಿಲ್ವಾ? ಯೋಚನೆ ಮಾಡಿ. ಬರೀ ಭಾವನೆಗಳಿಗೆ ಉದ್ವೇಗಕ್ಕೆ ಒಳಗಾಗಿ ನಾನು ಹಣಹಣಿ ಅಂತ ಒಂದು ಹೊಸ ಪುಸ್ತಕ ಬರೆದಿದ್ದೇನೆ. ಅದರಲ್ಲಿ ನಾನು 10 ಅಂಶಗಳನ್ನ ಹೇಳ್ತಾ ಇದ್ದೀನಿ. ಮನೆ ಕಟ್ಟಿ, ಮನೆ ಮಾಡ್ಕೊಳ್ಳಿ, ಸ್ವಂತ ತಲೆ ಮೇಲೆ ಸೂರು ಇರಲಿ, ತಪ್ಪಲ್ಲ. ಅದಕ್ಕೆ ಮುಂಚೆ 10 ಅಂಶಗಳನ್ನು ಗಮನಿಸಿ ಅಂತ ಹೇಳ್ತೀನಿ.
ಓಕೆ ಓಕೆ, ಅಲ್ಲಿ ಇಲ್ಲೇ ಇದೆ ಆ ಪುಸ್ತಕ.
ಹೌದು, ಅದರಲ್ಲಿ 10 ಅಂಶಗಳನ್ನ ಹೇಳಿದ್ದೀನಿ. 10 ಅಂಶ ಪುಸ್ತಕ ತಗೊಂಡು ಓದಿ. ಇನ್ನೂ ನಿಮ್ಮ ಪ್ರಶ್ನೆ ಇದ್ದರೆ ಎದುರುಗಡೆ ಕೂತು ನಿಮ್ಮ ಪ್ರಶ್ನೆಗಳಿಗೆ ಉತ್ತರಿಸೋ ಪ್ರಯತ್ನ ನಾನು ಮಾಡ್ತೀನಿ.
ಓಕೆ ಓಕೆ
ಏನು ಗೊತ್ತಾ, ನಾವು ಸಿಟಿ ಸೆಂಟ್ರಲ್ಲಿ ಕೆಲಸ ಇದೆ, ಈ ಸಿಟಿ ಸೆಂಟ್ರಲ್ಲಿ ಒಂದು ಅಪಾರ್ಟ್ಮೆಂಟ್ ತೊಗೋಬೇಕು ಅಂದರೆ ಇವತ್ತು 3 ಕೋಟಿ. ನೀವು ಬಾಡಿಗೆಲಿದ್ದರೆ 45,000 50,000ಕ್ಕೆ ಆ ಬಾಡಿಗೆ ಸಿಕ್ಕುತ್ತೆ. ನೀವು 3 ಕೋಟಿ ಸಾಲ ಮಾಡಿದ್ರೆ ನೀವು 1.75 ಕೋಟಿನೋ 1.75 ಲಕ್ಷನೋ 2 ಲಕ್ಷನೋ ನೀವು EMI ಕಟ್ಟಬೇಕು. ಆಗೋದಿಲ್ಲ. ಏನು ಮಾಡ್ತೀರಿ? ಕನಕಪುರದಿಂದ ಆಚೆ ಅಲ್ಲೆಲ್ಲೋ ಹೋಗಿ ಒಂದು 30-40 ಸೈಟ್ 35 ಲಕ್ಷಕ್ಕೆ ಸಿಕ್ಬಿಡ್ತು ಅಂತ ತಗೋತೀರಾ, ಇನ್ನೊಂದು 50 ಲಕ್ಷ ಹಾಕಿ 85 ಲಕ್ಷಕ್ಕೆ ಮನೆ ಮಾಡ್ತೀರಾ. ಸ್ವಂತ ಮನೆ ಇರಬೇಕು, ಸ್ವಂತ ಮನೆ ಇರಬೇಕು, ಎಮೋಷನ್ಸು ತಪ್ಪಿಲ್ಲ, ಮಾಡಿದ್ರಿ. ಆದರೆ ನೀವು ಆ ಕ್ವಾಲಿಟಿ ಆಫ್ ಲೈಫ್ ಒಂದು ಅಂಶ ಇದೆ, ಅದನ್ನು ಗಣನೆಗೆ ತಗೊಳ್ಳಲ್ಲ. ಪ್ರತಿದಿನ ಬರ್ತಾ ಹೋಗ್ತಾ 1.5 1.5 ಅಥವಾ 2-2 ಗಂಟೆ 4 ಗಂಟೆ ಅನವಶ್ಯಕವಾಗಿ ನೀವು ಆ ಟ್ರಾಫಿಕಲ್ಲಿ ಕಳೀತೀರಿ. ಅದು ಲೆಕ್ಕಾಚಾರನೇ ಮಾಡೋದಿಲ್ಲ ನೀವು. ಸ್ವಂತ ಮನೆ ಸ್ವಂತ ಮನೆ ಅನ್ನೋ ಒಂದನ್ನೇ ಲೆಕ್ಕಾಚಾರ ಮಾಡ್ತೀರಿ. ರೀಸೆಂಟಾಗಿ ಒಬ್ಬರು ಕ್ಲೈಂಟ್ ಬಂದಿದ್ದರು ನನ್ನ ಹತ್ರ. ಅವ್ರು ಹೀಗೆ ಹೇಳಿದ್ರು, ನಾನು ಏನು ಮಾಡಲಿ, ನಾನು ಸಿಟಿ ಸೆಂಟ್ರಲ್ಲಿ ಇದ್ದೀನಿ, ನಾನು ತುಂಬ 35-40 ಸಾವಿರ ಬಾಡಿಗೆ ಕಟ್ತಾ ಇದ್ದೀನಿ, ನಾನು ಅಲ್ಲಿ ಮನೆ ಕಟ್ಕೊಂಡ್ರೆ ನನಗೆ 75-80 ಲಕ್ಷ ಆಗೋಗುತ್ತೆ, ಕನಕಪುರದ ಹತ್ರ ಇದೆ, ಕಟ್ಕೊಂಡ್ರೆ 80 ಲಕ್ಷ ಇದು ಅಂತಂದರೆ 40,000 ಅಂದರೆ ಇನ್ನೊಂದು 10-15 ಸಾವಿರ ಕಟ್ಬಿಟ್ರೆ ನಂದು EMI ಹೋಗುತ್ತೆ, ನನ್ನ ಸ್ವಂತ ಮನೆ ಆಗುತ್ತೆ ಅಂತ. ಇಲ್ಲಿ ಪ್ರಮುಖವಾದ ಅಂಶಗಳನ್ನ ಮರಿತಾ ಇದ್ದಾರೆ. ಏನು ಪ್ರಮುಖವಾದ ಅಂಶ ಅಂದರೆ, ಅವ್ರದ್ದು ದಿನನಿತ್ಯ ಅವರು ಓಡಾಡಬೇಕಾಗಿರೋದು ಸಿಟಿ ಸೆಂಟ್ರಿಗೆ. ಅಲ್ಲಿಂದ ಹೋಗಿ ಬರೋಕ್ಕೆ ದಿನ 3 ತಾಸು ವ್ಯಯಿಸಬೇಕಾಗುತ್ತೆ. ಇದು ಒಂದು ಅಂಶ. ಅದೇನು ದೊಡ್ಡದಲ್ಲಪ್ಪ ನನಗೆ, ನಾನು ಓಡಾಡ್ತೀನಿ, ನಂಗೆ ಸ್ವಂತ ಮನೆ ಬೇಕು, ಆಯಿತು ಓಕೆ. ಅಲ್ಲಿ ಹೋಗ್ತೀರಾ, ನೀವು ಓಡಾಡೋದೊಂದೇ ಅಲ್ಲ, ಅಲ್ಲಿ ಇನ್ನೂ ಈಗ ಅಪ್ಕಮ್ಮಿಂಗ್ ಅದು, ಅದಕ್ಕೆ ಅದು 35 ಲಕ್ಷಕ್ಕೆ ನಿಮಗೆ ಸಿಕ್ಕಿದೆ. ನಿಮ್ಮ ಮಗು ಶಾಲೆಗೆ ಎಲ್ಲಿ ಹೋಗುತ್ತೆ, ತಿರ್ಗಿ ಅದನ್ನು ಇಲ್ಲೇ ಬರಬೇಕು. ನೀವು ಮರೆತು ಬಿಡ್ತೀರಾ. ಏನಂದರೆ ಆ ಉದ್ವೇಗದಲ್ಲಿ, ಭಾವೋದ್ವೇಗದಲ್ಲಿ ಮನೆ ಮಾಡಬೇಕು ಅನ್ನೋದ್ರಲ್ಲಿ ನಿಮ್ಮ ಮಗು ನಿಮ್ಮ ಥರನೇ 1-1.5 ಗಂಟೆ ಬಸ್ ಕಮ್ಯೂಟ್ ಮಾಡುತ್ತೆ. LKG UKG ಮಕ್ಕಳಾದರೆ ಓಕೆ. ಈಗ ನಿಮಗೆಲ್ಲ ಗೊತ್ತೇ ಇದೆ ಯಾವ ಮಟ್ಟದ ಒಂದು ಸ್ಪರ್ಧೆ ಇದೆ ಅಂತ. SLC ಬಂದ ಮಕ್ಕಳು ದಿನ 2 ಗಂಟೆ 3 ಗಂಟೆ ಬಸ್ಸಲ್ಲಿ ವೇಳೆ ವ್ಯಯ ಮಾಡಿದ್ರೆ ಓದೋದು ಯಾವಾಗ ಅವರು? ಅಲ್ಲಿ ಆ ಕಮ್ಯುಟೇಷನ್, ನೀವೊಬ್ಬರೇ ಅಲ್ಲ, ನಿಮ್ಮ ಮನೆಯವರೆಲ್ಲ ಆಯ್ತು. ಇನ್ನೊಂದು ಅಂಶ ಹೇಳ್ತೀನಿ, ಭಾವೋದ್ವೇಗಕ್ಕೊಳಗಾಗಿ ನಾವೆಲ್ಲೋ ಈಗ ಸಿಟಿಲಿ ಯಾರು ಆಫೋರ್ಡ್ ಮಾಡೋಕ್ಕಾಗಲ್ಲ, ಎಲ್ಲೋ ಹೊರಗಡೆ ಹೋಗಿ ಮನೆ ಕಟ್ತಾರೆ, ಅಕ್ಕಪಕ್ಕ ಒಂದು ATM ಇರಲ್ಲ, ಆರೋಗ್ಯದವ್ರು ಯೋಚನೆನೇ ಮಾಡಲ್ಲ. ನಿಮ್ಗೆ ಗೊತ್ತಾ, 10ರಿಂದ 15 ನಿಮಿಷದಲ್ಲಿ ನೀವೇನ ಆಸ್ಪತ್ರೆಗೆ ಸೇರಿದ್ದೇ ಆದರೆ ಹಾರ್ಟ್ ಅಟ್ಯಾಕ್ ಆಗಿದ್ರು ಅವ್ರು ಬದುಕಿಸ್ತಾರೆ. ಇವತ್ತಿನ ಸಂದರ್ಭದಲ್ಲಿ ಎಲ್ಲೋ ಹೋಗಿ ಅಕ್ಕಪಕ್ಕ ಒಂದು ಮನೆ ಇದೆಯಾ ಅಂತ ನೋಡೋದಿಲ್ಲ, ತಗೋತಾರೆ. ಇನ್ನೂ ಒಂದು ಅಂಶ ಹೇಳ್ತೀನಿ, ಎಲ್ಲ 10 ಅಂಶ ಇದೆ, ಇನ್ನೊಂದು ಅಂಶ ಹೇಳ್ಬಿಡ್ತೀನಿ. ಏನು ಗೊತ್ತಾ, ಬದುಕು ಸಾಧ್ಯತೆಗಳು ಅಪಾರ, ನಾಳೆ ಏನು ಬೇಕಾದ್ರೂ ಆಗ್ಬೋದು. ನಾವೇನು ಮಾಡ್ತೀವಿ, ಇವತ್ತಿನ ದಿನ ಮಾತ್ರ ನೋಡ್ತೀವಿ, ನಾನು ಚೆನ್ನಾಗಿದ್ದೀನಿ, ಎಲ್ಲ ಇದೆ, ಇದೇ ದಿನ ಸದಾ ಇರುತ್ತಾ ಅಂತ ಪ್ರಶ್ನೆ ಮಾಡ್ಕೋಬೇಕು. What if ಅನ್ನೋದನ್ನು ನಾವು ಹಾಕೋಬೇಕು. ಮುಂದಿನ 5 ವರ್ಷದಲ್ಲಿ ಆಗಬಹುದಾದ ಸಂಭಾವ್ಯ ಬದಲಾವಣೆಗಳನ್ನು ನಾವು ಊಹೆ ಮಾಡ್ಕೋಬೇಕಾಗ್ತದೆ. ಅಕಸ್ಮಾತ್ ನಾನು ಇಲ್ದಿದ್ರೆ, ಅಕಸ್ಮಾತ್ ನನಗೆ ಕೆಲಸ ಇಲ್ದಿದ್ರೆ ಎಲ್ಲ ನೋಡಬೇಕು. ಇದನ್ನು ಯಾರು ನೋಡ್ಕೋತಾರೆ? ಇದನ್ನು ನಾನು ಆ ಮನೇನ ಮಾರಕ್ಕೋಯ್ತು ಅಂತಂದರೆ ಅದು ಲಿಕ್ವಿಡ್ಡಾ, ಅದು ನಾನು ಬೇಗ ಹಣನ ನಾನು ಅದನ್ನು ಮಾಡ್ಕೋಬೋದಾ, is it a liquid asset, ಆ ಪ್ರಶ್ನೆ ಕೇಳ್ಕೋಬೇಕು.
ಎಲ್ರಿಗೂ ನೆನಪಿರಲಿ, ಮನೆಗೆ ಮೌಲ್ಯ ಇಲ್ಲ, ಮೌಲ್ಯ ಇರೋದು ನಿವೇಶನಕ್ಕೆ, ಜಾಗಕ್ಕೆ.
ಭೂಮಿಗೆ.
ಯಾಕಂತಂದರೆ ನಾವು ಮನೆಯನ್ನು ನಮ್ಮ ಇಷ್ಟಕ್ಕೆ ತಕ್ಕನಂಗೆ ಕಟ್ಟಿರ್ತೀವಿ. ನನ್ನ ಇಷ್ಟಕ್ಕೆ ಕಟ್ಟಿದ ಮನೆ ನಿಮ್ಗೆ ಇಷ್ಟ ಆಗದೆ ಹೋಗ್ಬೋದು, ಮಾರಾಟ ಕಷ್ಟ. ಕಟ್ಟಿದ ಮನೆ 5-10 ವರ್ಷ ಹಳೆ ಮನೆ ಆಗಿದ್ರೆ ಅದು ಮಾರಾಟ ಕಷ್ಟ ಆಗ್ತದೆ, ಬೆಲೆ ಕಡಿಮೆ ಕೇಳ್ತಾರೆ.
ಹ್ಞೂ ಹ್ಞೂ
ನೀವು ಮನೆ ಮೇಲೆ ಹೂಡಿದ್ರಲ್ಲ, ಈ ನಿಮ್ಮದು ಮನೆ ನಂದು ಡಬಲ್ ಆಯಿತು, ಇಲ್ಲ, ನಿಮ್ಮ ಮನೆ ಡಬಲ್ ಆಗಿಲ್ಲ, ಮೌಲ್ಯ ಹೆಚ್ಚಿರೋದು ನಿಮ್ಮ ನಿವೇಶನಕ್ಕೆ. ಈ ಸೈಟ್ ಅಂತೇನಿತ್ತು ಅದ್ರ ಮೌಲ್ಯ ಹೆಚ್ಚಿದೆ. ನೀವು ಆ ಸೈಟ್ ಮೇಲೆ 50 ಲಕ್ಷನೋ 60 ಲಕ್ಷನೋ ಮನೆಗೆ ಹಾಕಿರ್ತೀರಲ್ಲ, ಅದು ಝೀರೋ ವ್ಯಾಲ್ಯೂ. 10 ವರ್ಷದ ನಂತರ ಅದು ಝೀರೋ ವ್ಯಾಲ್ಯೂ. ಎಮೋಷನಲ್ ಕೋಶಂಟು ಕಟ್ಟಿದ್ದೀರಾ, ಇರಲಿ, ಅದು 4 ಕೋಟಿನೇ ಆಯಿತು, ಮಾರ್ತೀರಾ, ತಿರ್ಗಿ ಮಾರೋದು ಇಲ್ಲ, ಮತ್ತೆ ಎಲ್ಲಿ ಬಂತದು ದುಡ್ಡು?
ಎಸ್ ಸರ್, ಈಗ ಒಂದು ಪ್ರಶ್ನೆ ಕೇಳಿಬಿಡ್ತೇನೆ. 10 ಅಂಶಗಳನ್ನ ಹೇಳಿದ್ದಾರೆ ಹಣಾಹಣಿ ಪುಸ್ತಕದಲ್ಲಿ. ಈ ಪುಸ್ತಕನ ದಯವಿಟ್ಟು ತೆಗೆದುಕೊಂಡು ಓದಿ. ಅದರಲ್ಲಿ 4-5 ಅಂಶಗಳನ್ನ ಹೇಳಿದರು, ಉಳಿದ ಅಂಶಗಳನ್ನ ದಯವಿಟ್ಟು ನೀವು ನೋಡಿ ಅಂತ ನಾನು ಹೇಳ್ತೀನಿ. ಸರ್, ಈಗ ಈ ಮನೆ ಬಗ್ಗೆ ನಾನೊಂದು ಫೈನಲ್ ಪ್ರಶ್ನೆ ಕೇಳ್ತೀನಿ. ಮನೇನ ಹಾಗಾದರೆ ಯಾವಾಗ ಕಟ್ಟಬೇಕು? ಒಂದು ಜನರಲ್ ಆಗಿ ಎಲ್ರದ್ದು ಬೇರೆ ಬೇರೆ ಸಿಚುವೇಶನ್ ಇರುತ್ತೆ ಅನ್ನೋದು ಗೊತ್ತಾಗುತ್ತೆ.
ಖಂಡಿತ ಖಂಡಿತ.
ಬಟ್ ಆದರೂ ಕೂಡ ಒಂದು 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 ಅಡ್ವೈಸ್ ಮಾಡೋದಾದರೆ ಈ ವಯಸ್ಸಲ್ಲಿ ಈ ಏಜಲ್ಲಿ ನೀವು ಕಟ್ಟಿ ಅನ್ನೋದಾದರೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ನೋಡಿ, ಇವತ್ತಿನ ಕಾಲಘಟ್ಟ ಏನಾಗಿದೆ, ಎಲ್ಲ ಬೇಗ ಬೇಗ ಆಗ್ಬಿಡ್ಬೇಕು, ಬೇಗ ಆಗ್ಬಿಡ್ಬೇಕು. ಹಿಂದೆ ತಿರುಗಿ ನೋಡಿ, ನಮ್ಮ ಅಪ್ಪ ಅಮ್ಮನ ಏಜ್ ಗ್ರೂಪ್ ಅವ್ರು ಏನು ಮಾಡ್ತಿದ್ರು, ರಿಟೈರ್ಡ್ ಆದ ನಂತರ ಬಂದ ದುಡ್ಡಲ್ಲಿ ಒಂದಷ್ಟು ಮನೆ, ಮದುವೆ ಹಾಗೆಲ್ಲ ಆಯ್ತು. ಇಲ್ಲ ಇಲ್ಲ, ಇವಾಗ ಹೆಂಗಾಗುತ್ತೆ, ಪ್ರತಿದಿನವೂ ಸೈಟ್ ಬೆಲೆ ಏರ್ತಿದೆ, ಅದಾಗ್ತಿದೆ. ಇಲ್ಲ, ನಾನು ಹೇಳೋದು ಇಷ್ಟೇ, ಇದಕ್ಕೆ ಒಂದು ಏಜ್ ಗ್ರೂಪ್ ಅಂತ ಹಾಕೋಕ್ಕಾಗಲ್ಲ. ಈಗ ನೀವು ಒಂದು 35ನೇ ವಯಸ್ಸಿನಲ್ಲೇ ನಿಮ್ಗೆ ಆರ್ಥಿಕ ಸಬಲತೆ ಇದೆ ಅಂತಂದರೆ ಕಟ್ಟಿ, ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಯಾವಾಗ ಆ ಹಣನ ನಿಮ್ಮಲ್ಲಿ ಇಲ್ಲದನ್ನು ನೀವು ಸೃಷ್ಟಿ ಮಾಡಿಕೊಂಡು, ಯಾವಾಗಲೂ ಹೇಳ್ತೀನಿ, ಸಾಲ ಅಂದರೆ ಏನಿಲ್ಲ, ಮುಂದೆ 5-10 ವರ್ಷ ದುಡಿಯಬಹುದಾದ ಸಂಭಾವ್ಯ ಹಣವನ್ನು ಇವತ್ತೇ in anticipation of that I am going to earn that money, ಇವತ್ತೇ ಅದನ್ನು ತೊಗೊಂಡ್ಬಿಡ್ತೀರಾ, ತಗೊಂಡು ಮನೆ ಮೇಲೆ ಹಾಕ್ತೀರಾ, ಅದು ಡೆಡ್ investment ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಷ್ಟೇ. ಮನೆ ಡೆಡ್ investment ಅಲ್ಲ. ಮುಂದೆ ನೀವು 10 ವರ್ಷ ದುಡಿಯಬಹುದಾದ ಹಣನ ತಗೊಂಡು ವಿತ್ the intention ನಿಮ್ಮದು, ಅದು ಹೇಳೋದಲ್ಲ, ಎಮೋಷನಲ್ ಕೋಶಂಟು ಏನೋ ಆಗ್ಬಿಡುತ್ತೆ, ಅಯ್ಯೋ ನನ್ನ ಮನೆ ಇನ್ನೇನೋ, ಅದೇ ಹಣನ ನೀವು if you are smart enough, ಅದೇ EMI ಹಣನ ನೀವು ಬೇರೆ ಕಡೆ ಹೂಡಿಕೆ ಮಾಡಿದ್ದಿದ್ರೆ, ಇಲ್ಲಿ ಇನ್ನೊಂದು ಪ್ರಶ್ನೆ ಕೇಳ್ತಾರೆ ಜನ, EMI ಆದರೆ ನಾನು ಸರಿ ಕಟ್ತಾ ಹೋಗ್ತೀನಿ, ಇಲ್ಲಿ ನನಗೆ ಇದಿರಲ್ಲ, ಏನಂದರೆ ಆ ಬಿಗಿ ಇರಲ್ಲ, ಕಮಿಟ್ಮೆಂಟ್ ಇರೋದಿಲ್ಲ, ನಾನಿಲ್ಲ, ಅದು ನನ್ನ ತಪ್ಪಲ್ಲ.
ಕಮಿಟ್ಮೆಂಟ್, ಯಾ. ಹ್ಞೂ
ಅದು ನಾನು ಯಾವಾಗಲೂ ಹೇಳ್ತೀನಿ, ನಿರಂತರತೆ ಕಾಪಾಡಿಕೊಂಡ್ರೆ continuity is the key to success. ನಾವು ಅದನ್ನ ಬಿಡೋಂಗಿಲ್ಲ. ನೋಡಿ, ನೀವು ಲೆಕ್ಕಾಚಾರ ಮಾಡಿ ನೋಡಿ, ಏನು ಗೊತ್ತಾ, ಮನೆ ತೊಗೊಳಕ್ಕೆ ಮುಂಚೆ ಈ ಹಣ ಇಲ್ಲೆಲ್ಲಾರ ಹೂಡಿಕೆ, ಆಮೇಲೆ ತಿರ್ಗಾ ಕೇಳ್ತಾರೆ, ಹೇ ಮಾರ್ಕೆಟಲ್ಲಿ ಹಾಕು ಅಂತ ಹೇಳ್ತಿದ್ದಾನೆ, ಮ್ಯೂಚುವಲ್ ಫಂಡು ಅಂತಾನೆ, ಇಂಡೆಕ್ಸ್ ಫಂಡು ಅಂತಾನೆ, ಯಾವ್ಯಾವುದೋ ಮಿಡ್ ಕ್ಯಾಪು ಅಂತಾನೆ, ನಮ್ಗೆ ತಲೆ ಬುಡ ಅರ್ಥ ಆಗಲ್ಲ, ಅದ್ರ ಬದಲು ಮನೆ ಹಾಕಿದರೆ ನನಗೆ ಇಷ್ಟ ಆಗಿರುತ್ತೆ.
ನಾವು ಮನಸ್ಥಿತಿ ಬದಲಾಯಿಸ್ಕೊಳ್ಳದೆ ಇದ್ದರೆ ಇರೋದ್ರಲ್ಲಿ ತೃಪ್ತಿಯಾಗಿರೋದು ಕಲಿಬೇಕು. ನಮ್ಮ ಸಮಾಜದಲ್ಲಿ ಅದು ಆಗಲ್ಲ. ಏ ಅವ್ನು ನಿನ್ನೆ ಮೊನ್ನೆ ತನಕ ಹೆಂಗೋ ಇದ್ದ ಕಣೋ, ಇವತ್ತು ನೋಡೋ ಅವನು ಹೆಂಗೆ ಅಂತ ಕಾರಲ್ಲಿ ಓಡಾಡ್ತಾನೆ, ಬೆನ್ಸಲ್ಲಿ ಓಡಾಡ್ತಾನೆ. ಅವ್ನು ಬೆನ್ಸಲ್ಲಿ ಯಾಕೆ ಓಡಾಡ್ತಾನೆ ಅಂದರೆ ಅವನ ಚಿಂತನೆ ಬೇರೆ ಇದೆ. ಇಲ್ಲ ಹಾಕೋ 10 ರೂಪಾಯಿನ ಅವನು ಇನ್ನೆಲ್ಲ ಒಂದು ಕಡೆ ಹಾಕಿದ್ದಾನೆ, ಅದು ಲೀಗಲ್ ಆಗಿ ಅವನಿಗೆ ದುಡ್ಡು ಕೊಟ್ಟಿದೆ. ಇದು ಸಿಂಪಲ್. ನಾವು ಎಷ್ಟೇ ಹೇಳಿದ್ರು ಜನಕ್ಕೆ ಅರ್ಥ ಆಗಲ್ಲ. ಯಾಕೆ ಅರ್ಥ ಆಗಲ್ಲ ಅಂದರೆ ಅದು it is so inbuilt in the mind, ಆಯಿತಾ? ನಮಗೆ ಆ ಭಯ ಅನ್ನೋದು ಅದು ಬೇರೂರು ಬಿಟ್ಟಿದೆ. ಈಗ ನೀವು ನೋಡಿ, ನಾನು ಅದನ್ನೇ ಹೇಳ್ತೀನಿ, ನಾನು ಗುಜರಾತಿ ಜನನ ಬಹಳ ಇಷ್ಟ ಯಾಕೆ ಪಡ್ತೀನಿ ಅಂದರೆ, ನೀವು ಗುಜರಾತಿನ ಮನೆ ಮನೇಲೂ ಹೋದರೆ house ಮೇಕರ್ಸು ಅವರು ಕೂಡ ಶೇರ್ ಮಾರ್ಕೆಟಲ್ಲಿ ಹಣ ಹಾಕಿ ಮಾಡ್ತಾರೆ. ಅದು ನಮ್ಗೆ ಹೆಂಗೆ ಅಂದರೆ ಅದು ನಮ್ಗೆ ಎಷ್ಟು ಇದಾಗಿದೆ. ಆಮೇಲೆ ಪೂರ್ಣವಾದ ಜ್ಞಾನ ಇಲ್ಲದೆ ತೊಗೊಂಡ್ಬಿಡ್ತಾರೆ, 10, 20, 30 ಸಾವಿರ ಕಳ್ಕೊಂಡ್ಬಿಡ್ತಾರೆ. ಷೇರು ಮಾರುಕಟ್ಟೆ ನನಗಲ್ಲ ಅಂತ ಶರ ಬರ್ಕೊಂಡ್ಬಿಡ್ತಾರೆ. ನಿಮ್ಗಲ್ಲ ಆದ್ರೂ ಅದಕ್ಕೂ ಫಂಡ್ಸ್ ಇದೆ, ಫಂಡ್ಸ್ ಮ್ಯಾನೇಜರ್ ಇರ್ತಾರೆ, ಹಾಕಬೇಕು, ಒಂದಷ್ಟು ತಿಳಿತಾ ಹೋಗ್ಬೇಕು.
Yes yes
ನೀವು ಯಾವತ್ತು ಕಲಿಕೆ ನಿಲ್ಲಿಸ್ತೀರಿ ಅಲ್ಲಿಗೆ ನಿಮ್ಮ ಏನಿದೆ ಗ್ರೋತ್ ಕೂಡ ನಿಲ್ತು ಅಂತ ಅರ್ಥ.
yes yes.
ಹಾಗಾಗಿ ಕಲಿಬೇಕು, ನೋಡಬೇಕು, ಬದಲಾಗಬೇಕು. ಒಂದು ಚಾರ್ಟ್ ಪಕ್ಕದಲ್ಲಿ ಕೂತ್ಕೊಂಡು ಹಾಕ್ಕೊಂಡ್ಬಿಟ್ರೆ ಈ ಹಣ ಇಲ್ಲ ಹಾಕಿದ್ರೆ ಎಷ್ಟಾಗೋದು, ಇಲ್ಲ ಅಷ್ಟು ಹಾಕೋದ್ರಿಂದ ನಾನು ಇದು ಮಾಡೋದ್ರಿಂದ ನೀವು ಮನೆನ ಯಾವ ಮೂಮೆಂಟಲ್ಲಿ ಬೇಕಾದ್ರೂ ಕೊಂಡ್ಕೋಬೋದು. ನಮ್ಮ ಇವರು ಯಾರು ಹೇಳ್ತಾರೆ,
Vijayananda.
ಹಾಂ, ನಮ್ಮದು VRL ಮಾಲೀಕರಿದ್ದಾರಲ್ಲ, ಅವರು 52, 54ನೇ ವಯಸ್ಸಲ್ಲಿ ಕಟ್ಟಿದ್ದು. ಅವರು ನಕ್ಕಿದ್ದಾರೆ ಜನನ, ಯಾಕೆ ನೀವು ಇಷ್ಟೊಂದೆಲ್ಲ ಇದೆ ಯಾಕೆ ಮನೆ ಕಟ್ಟಿಲ್ಲ ಅಂದರೆ ಅವ್ರು ಹೇಳ್ತಾರೆ, ನನಗೆ ಬೇಕಾದಂಥ ಮನೆ ಕಟ್ಟಬೇಕು ಅಂದರೆ ನಾನು 25 ಕೋಟಿ ಹಾಕಬೇಕು, 25 ಕೋಟಿ ನಾನು ಇನ್ನೊಂದಷ್ಟು ಬಸ್ ತೊಗೊಂಡ್ರೆ ಇನ್ನಷ್ಟು ಇದು ಮಾಡ್ಬೋದು ಅಂತ. ಯಾವಾಗ ನೋಡಿ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ, emotions are high when you are poor. ಯಾವಾಗ ನೀವು ಹಣನ ಮಾಡ್ತಾ ಹೋಗ್ತೀರಿ, ಎಮೋಷನ್ಸ್ ಮೇಲೆ ನಿಮಗೆ ಗೊತ್ತಿಲ್ದಂಗೆ ನಿಮಗೆ ನಿಯಂತ್ರಣ ಬರುತ್ತೆ.
Okay okay
ಯಾರು ಎಮೋಷನ್ ಮೇಲೆ ನಿಯಂತ್ರಣ ಸಾಧಿಸ್ತಾರೆ ಅವರು ಬದುಕಿನಲ್ಲಿ ಇನ್ನಷ್ಟು ಉನ್ನತಿ ಕಾಣ್ತಾ ಹೋಗ್ತಾರೆ. ಮತ್ತೊಮ್ಮೆ ಹೇಳ್ತಿದ್ದೀನಿ, ತಪ್ಪು ತಿಳ್ಕೊಬೇಡಿ. ಹಣ ಮಾಡಿದ್ರೆ ಮಾತ್ರ ಉನ್ನತಿನ, ಹಣ ಮಾಡಿದ್ರೆ ಮಾತ್ರ ಯಶಸ್ವಿನ ಅಂತ ಕೇಳಿದ್ರೆ ಅಲ್ಲ. ಆದರೆ ಇವತ್ತಿನ ಕಾಲಘಟ್ಟದಲ್ಲಿ ಒಬ್ಬ ಯಶಸ್ವಿ ವ್ಯಕ್ತಿ ಅಂತ ಹೇಳಕ್ಕೆ ಏನೋ ಒಂದು ಪ್ಯಾರಾಮೀಟರು, ಒಂದು ಮಾನದಂಡ ಬೇಕೇ ಬೇಕು. ಅದಲ್ಲ ಅನ್ನೋದಾದರೆ ಇನ್ನೊಂದು ಮಾನದಂಡ ನೀವೇ ಹೇಳಿ, ಅದನ್ನು ನಾನು ಒಪ್ಕೊಳ್ಳೋಕೆ ರೆಡಿ ಇದ್ದೀನಿ. ಸಮಾಜ ಇರೋದು ಹಾಗೆ, ನಾವು ವಿತಂಡವಾದ ಮಾಡೋದ್ರಿಂದ ಯಾವುದೂ ಸಾಧನೆ ಆಗೋದಿಲ್ಲ.
correct.
ಎಲ್ಲವುದಕ್ಕಿಂತ ಅತ್ಯಂತ ಪ್ರಮುಖವಾದದ್ದು ಒಂದು ನಿಮಿಷ ಅರೆಗಳಿಗೆ ಕೂತು ಇದು ಸರಿನಾ ಇದು ತಪ್ಪಾ ಅಂತ. ನನ್ನನ್ನು ಅನ್ನೋದ್ರಿಂದ ನನಗೇನೂ ಆಗೋದಿಲ್ಲ. ನೀವು ಆಲೋಚನೆ ಮಾಡಿ, ಭಗವಂತ ಎಲ್ರಿಗೂ ನಾನು ಹೇಳಿದ್ದನ್ನು ಕೇಳಬೇಕು ಅಂತ ನಾನೆಲ್ಲೂ ಹೇಳಲ್ಲ. ನನ್ನೆಲ್ಲ ಕಸ್ಟಮರ್ಗೆ, ನನ್ನೆಲ್ಲ ಕ್ಲೈಂಟ್ಗೆ ನಾನು ಯಾವಾಗಲೂ ಅದೇ ಹೇಳೋದು, ನಾನು ಹೇಳಿದ್ದು ನಂಬಬೇಡಿ, ನಾನು ಹೇಳಿದ್ದನ್ನು ಕೇಳಬೇಡಿ, do your home work ಅಂತಲೇ ನಾನು ಯಾವಾಗ ಹೇಳೋದು.
ನೋಡಬೇಕು. 35ನೇ ವಯಸ್ಸಿಗೆ ಒಬ್ಬ 10 ಕೋಟಿ ಮನೆ ಕಟ್ಟಿದ್ದಾನೆ, ಅವನ ಪ್ರಶ್ನೆ ಪತ್ರಿಕೆ ಬೇರೆ ಇದೆ, ಅವನ ಉತ್ತರ ಅದಕ್ಕೆ ಸರಿಗಿದೆ.
ಕರೆಕ್ಟ್.
ಹಾಗಾಗಿ ಅವ್ರು ಯಾರೋ ಮಾಡಿದ್ರು ಅಂತ ನಾವು ಆ ಥರದಲ್ಲಿ ಯಾವುದೇ ಕೆಲಸ ಮಾಡಬಾರ್ದು. ಮನೆ ಮಾಡೋದು ತಪ್ಪಲ್ಲ, ಟೈಮಿಂಗ್ ನೋಡ್ಕೊಳ್ಳಿ. ಆ ಹಣನ ಬೇರೆ ಕಡೆ ಹೂಡಿಕೆ ಮಾಡಿದ್ರೆ ಏನು ಬರ್ತಿತ್ತು ಅನ್ನೋದ್ರ ಒಂದು ಲೆಕ್ಕಾಚಾರ ಮಾಡಿ ಮಾಡಿ ಅಷ್ಟೇ, ಇನ್ನೇನಿಲ್ಲ.
ಈ ಪ್ರಶ್ನೆ ಪತ್ರಿಕೆ ಅಂದಾಗ ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ. ಒಳ್ಳೆ ಮಾತು ಹೇಳಿದ್ರಿ. ಪ್ರಶ್ನೆ ಪತ್ರಿಕೆಗಳಲ್ಲಿ ಉತ್ತರಗಳು ಮಾತ್ರ ಡಿಫ್ರೆಂಟ್ ಆಗಿಲ್ಲ, ಪ್ರಶ್ನೆಗಳು ಕೂಡ ಬೇರೆ ಬರೆದಿರ್ತಾರೆ ಅವರು, ಅಲ್ವಾ?
100%. ಹೌದು
ಜನಸಾಮಾನ್ಯರೆಲ್ಲ ಕೇಳೋ ಪ್ರಶ್ನೆಗಳನ್ನ ಬಿಟ್ಟು ಅವ್ರು ಹೊಸ ಪ್ರಶ್ನೆಗಳನ್ನ ಬರೆದು ಅದಕ್ಕೆ ಉತ್ತರ ಕಂಡುಕೊಂಡಿರ್ತಾರೆ.
ಹೌದು ಹೌದು, ಖಂಡಿತ.
ಅವಾಗಲೇ ಅವರು ಅವ್ರ ಉತ್ತರ ಪತ್ರಿಕೆ ತುಂಬ ಚೆನ್ನಾಗಿರುತ್ತೆ.
ಹೌದೌದು, ಸತ್ಯವಾದ ಮಾತು.
ಭಾಳ ಚೆನ್ನಾಗಿ ಹೇಳಿದ್ರಿ.
ಸನ್ನಿವೇಶಗಳು ಬದಲಾಗಿರುತ್ತೆ, ವ್ಯಕ್ತಿಯಿಂದ ವ್ಯಕ್ತಿಗೆ ಸನ್ನಿವೇಶ ಬದಲಾಗಿರುತ್ತೆ. ಹಾಗಾಗಿ ಅದು ನೋಡ್ಕೋಬೇಕು. You are the best judge. ನಾನು ನೀವು 30ನೇ ವಯಸ್ಸಲ್ಲಿ ಕಟ್ಟಿ 40, ಅದು ನಿಮ್ಮ ಒಂದು ಆರ್ಥಿಕ ಏನಿದೆ ಹೆಲ್ತ್, ಫೈನಾನ್ಷಿಯಲ್ ಹೆಲ್ತ್ ನೋಡಿ ನಾನು ಹೇಳ್ಬೋದು.
ಸೊ ಬಟ್ ಬಾಟಮ್ ಲೈನ್ ಏನಂದ್ರೆ, ನೀವು ಸಾಲ ಮಾಡಿ ಕಟ್ಟೋದಕ್ಕಿಂತ ನೀವೇನು ಸಾಲಕ್ಕೆ ವಿನಿಯೋಗ ಮಾಡ್ತಾ ಇದ್ರಿ EMಗಳನ್ನ, ಅದನ್ನು ಉಳಿಸ್ಕೊಂಡು ಅದನ್ನು ದುಡಿಸಿ, ಆ ಹಣನ ದುಡಿಸಿ.
4 ಪಟ್ಟು.
ಅಂದರೆ ಸರ್ ತುಂಬ ಚೆನ್ನಾಗಿ ಹೇಳಿದ್ರು.
ಹೌದು
ಅಂದರೆ ನೀವು ಮುಂದೆ 10-20 ವರ್ಷಗಳ ದುಡಿಯಬಹುದಾದ ಹಣ ಅಂದರೆ ನೀವು ದುಡಿಯಬಹುದಾದ ಹಣ ಅಲ್ಲ, ನಿಮ್ಮ ಹಣ ದುಡಿಯಬಹುದಾದ ಹಣ ಅಂತ ಹೇಳಿದ್ದು.
ಹೌದು ಹೌದು ಹೌದು,
ಕರೆಕ್ಟಾ ಸರ್? 30 ವರ್ಷ 30 ವರ್ಷ ನೀವು ಉಳಿಸ್ತೀರಿ, EMI ಕಟ್ತೀರಿ, ಬಟ್ ಅದು ಹೋಗ್ತಾ ಇದೆ. ಅದೇ 30 ವರ್ಷ ನೀವು ದುಡಿಸಿದ್ರೆ ಅದು ಎಷ್ಟು ದುಡ್ಡು ಬರುತ್ತೆ ಅನ್ನೋ ಮಾತನ್ನ ತುಂಬ ಚೆನ್ನಾಗಿ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ. ನೀವಲ್ಲಿ ಸುಮ್ಮನೆ ಕಟ್ತಾ ಹೋದ್ರಿ ಬಡ್ಡಿ, ನೀವು ಯಾರಿಗೆ ನಮ್ಮ ಈ ಭಾವನೆಯಿಂದ ಯಾರು ಸಾಹುಕಾರ ಆಗ್ತಾ ಇರೋದು? ಬ್ಯಾಂಕ್ಸ್.
ಹ್ಞೂ ಹ್ಞೂ ಹ್ಞೂ
you can, ಒಂದು ಫೇಮಸ್ ಸೇಯಿಂಗ್ ಇದೆ, I don't know I can tell or not, you can divorce a wife, you cannot divorce a bank ಅಂತಾರೆ.
ಹ್ಞೂ
ಕಮಿಟ್ಮೆಂಟ್ ನೀವು ಆಗ್ಬಿಟ್ರಿ, ಅಲ್ಲಿ ಏನು ಮಾಡ್ತೀರಾ? ನೀವು ಮೂರೇ ಮೂರು ತಿಂಗಳು ಕಟ್ಟಿಲ್ಲ ಅಂದರೆ ಆ ಮನೆ ನಿಮ್ಮದಲ್ಲ. ನೀವು ಎಮೋಷನಲ್ ನಂದು ನಂದು ಅನ್ನೋ ಒಂದು ಮನೆ ಏನಿದೆ ಅದು ಬ್ಯಾಂಕ್ದಾಗಿರುತ್ತೆ, ಜಪ್ತಿ ಮಾಡ್ಕೊಂಡು ಹೋಗ್ತಾರೆ ಬಂದು. ಇದೇನಂದರೆ ಸಣ್ಣ ಸಣ್ಣದು ಸುಮ್ಮನೆ ಭಾವೋದ್ವೇಗದಿಂದ ನೀನು ಹೇಳಿದ್ ಸರಿ ಇಲ್ಲ, ನನಗೇನು ಆಗಬೇಕಾಗಿಲ್ಲ, ನಾನು ಮನೆ ಕಟ್ಟಬೇಡಿ ಅಂತ ಯಾರಿಗೂ ಹೇಳಲ್ಲ. ಅಯ್ಯೋ ನಿಮ್ಮ ಹಣೆ ಬರ ಅದು, ನೀವು ಕಟ್ತೀನಿ ಅಂತಾರೆ ಕಟ್ಟಿಯಪ್ಪ, ಯಾರು ಇದು ಸ್ವತಂತ್ರ ದೇಶ, ನಾನು ಯಾರಿಗೂ ಬೇಡ ಅಂತ ಹೇಳಿಲ್ಲ. ನೀವು ಕೋಪ ಮಾಡಿಕೊಂಡು ಕಾಮೆಂಟ್ ಹಾಕುವಂಥದ್ದೇನಿಲ್ಲ, ನನಗೆ ಸಂತೋಷ. ನೀವು ಮನೆ ಕಟ್ಟಿದ್ರೆ ಯಾರಿಗೆ ಸಂತೋಷ ಇಲ್ಲ. ಆದರೆ ನೀವು ಅಳೆದು ತೂಗಿ ಮಾಡಿ. ನಾನು ಹೇಳ್ತೀನಲ್ಲ, ಪ್ರತಿಯೊಂದು ನಿರ್ಧಾರಗಳು ನಮ್ಮ ಫೈನಾನ್ಷಿಯಲ್ ಹೆಲ್ತ್ ಮೇಲೆ ಪರಿಣಾಮ ಬೀರುತ್ತೆ. ಅದು ನಮ್ಮ 10-15 ವರ್ಷನ ತಿಂದುಬಿಡುತ್ತೆ. ಅದೇ ಹಣನ ನಾವು ಸಶಕ್ತವಾಗಿ ನಮ್ಮ ಅನುಕೂಲಕ್ಕೆ ಬಳಸ್ಕೊಂಡಿದ್ದೇ ಆದರೆ ನಿಮ್ಮ ಮನೆಯ ಮೌಲ್ಯ 4 ಕೋಟಿ ಇದ್ದರೆ ನೀವು 8 ಕೋಟಿ ಹಣನ ಸೃಷ್ಟಿ ಮಾಡಿಟ್ಟಿರ್ಬೋದು ಅನ್ನೋ ಒಂದು ಮಾತು ಮಾತ್ರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮನೆ ಕಟ್ಟೋದು ಬಿಡೋದು ಖಂಡಿತ ಅದು ನಿಮ್ಮ ವೈಯಕ್ತಿಕ ಆಯ್ಕೆ.
Thank you very much Rangaswamy sir. ಇದರಲ್ಲಿ ನೋಡಿದೆ ನಾನು ಒಂದು ಮದುವೆ ಹೆಂಗಾಗಬೇಕು ಅನ್ನೋದು ಕೂಡ ಇದೆ ಇದರಲ್ಲಿ.
ಅಫ್ಕೋರ್ಸ್ ಪ್ರತಿಯೊಂದೂ ಮದುವೆ ಹೇಗಾಗಬೇಕು, ಸತ್ತ ನಂತರದ ಬದುಕನ್ನು ಕೂಡ ಪ್ಲಾನ್ ಮಾಡ್ಬೋದು ಅಂತ ನಾನು ಬರಿತೀನಿ.
ಎಸ್ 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 ವಿಶೇಷವಾಗಿ ಮನೆ ಬಗ್ಗೆ ಯಾಕೆ ಹೇಳಿದೆ ಅಂದರೆ ಸುಮಾರು ಜನ ಅದ್ರ ಬಗ್ಗೆ ಕೇಳಿದ್ರಿ, ಒಂದಷ್ಟು ಕ್ಲಾರಿಟಿ ನಿಮಗೆ ಸಿಕ್ಕಿದೆ ಅಂತ ನಾನು ಭಾವಿಸ್ತೀನಿ. ಸೊ ಇದಕ್ಕಿಂತ ಮುಂಚೆ ನಾವು ಹೊಸ ಪುಸ್ತಕ ಕಾರ್ಯಕ್ರಮದಲ್ಲಿ ಈ ಪುಸ್ತಕದ ಬಗ್ಗೆ ಒಂದು ಕಾರ್ಯಕ್ರಮ ಮಾಡಿದ್ದು, ದಯವಿಟ್ಟು ಆ ಕಾರ್ಯಕ್ರಮನೂ ಕೂಡ ನೋಡಿ. ಈ ಕಾರ್ಯಕ್ರಮ ವಿಶೇಷವಾಗಿ ಮನೆ ಕಟ್ಟೋದ್ರ ಬಗ್ಗೆ ಇತ್ತು. ಇದನ್ನು ಹೇಳಿದಂಥ ನಮ್ಮ ಸ್ನೇಹಿತರು, ಖ್ಯಾತ ಆರ್ಥಿಕ ವಿಶ್ಲೇಷಕರು ಮತ್ತು ಬರಹಗಾರರಾಗಿರುವಂಥ Rangaswamy Mookanahalli ಅವರಿಗೆ Gaurish Akki ಸ್ಟುಡಿಯೋದ ಎಲ್ಲ ಸ್ನೇಹಿತರ ಪರವಾಗಿ ಧನ್ಯವಾದಗಳು sir.
Thank you so much.
Thank you very much.
Thank you. ನಮಸ್ಕಾರ ಎಲ್ರಿಗೂ, ನಮಸ್ಕಾರ.
ನಮಸ್ಕಾರ. Thank you very much. So ಸ್ನೇಹಿತರೆ, ಇದಾಗಿತ್ತು ಮಹಾಮನಿ ಕಾರ್ಯಕ್ರಮ. ಮಹಾಮನಿ ಕಾರ್ಯಕ್ರಮದಲ್ಲಿ ನಾವು ಒಂದಷ್ಟು ದುಡ್ಡಿನ ವಿಚಾರಕ್ಕೆ ಸಂಬಂಧಪಟ್ಟಂಥ ವಿಚಾರಗಳನ್ನ ಮಾತಾಡ್ತೀವಿ. ಆದರೆ ಇವತ್ತಿನ ವಿಚಾರದಲ್ಲಿ ಮನೆ ಕಟ್ಟೋದ್ರ ಬಗ್ಗೆ ಮಾತಾಡಿದ್ವಿ. ಇದರಲ್ಲಿ 90% ನಾವು ಈ ನಮ್ಮ ರಂಗಸ್ವಾಮಿ ಹೇಳಿರೋದು ವಿರುದ್ಧನೇ ಮಾಡಿದ್ದೀವಿ, ಅದೇ ಥರ ಯೋಚನೆ ಮಾಡ್ತೀವಿ. ಆದರೆ ಒಂದು ಕ್ಷೇತ್ರದಲ್ಲಿ ತಜ್ಞರು ಅನಿಸ್ಕೊಂಡವ್ರು ಮಾತಾಡ್ತಾ ಇರಬೇಕಾದ್ರೆ ಕೇಳೋದು ನಮ್ಮ ಕರ್ತವ್ಯ. ಯಾಕಂದರೆ ಅವರು ಅದ್ರ ಬಗ್ಗೆ ಯೋಚನೆ ಮಾಡಿದ್ದಾರೆ, ಅದ್ರ ಬಗ್ಗೆ ಅವರು ರಿಸರ್ಚ್ ಮಾಡಿದ್ದಾರೆ. ಹೀಗಾಗಿ ಅವ್ರ ಮಾತಲ್ಲಿ ನಮಗೆ ಗೊತ್ತಿಲ್ಲದ ಏನೋ ಇದೆಯಾ ಅನ್ನೋದು. ಯಾಕಂದರೆ ಈಗ ನಾನು ಮನೆ ಕಟ್ಟಿದ್ದೀನಿ ಅಥವಾ ಮನೆ ತೊಗೊಂಡಿದ್ದೀನಿ, ಬಹುಶಃ ಒಂದು 10 ವರ್ಷಕ್ಕಿಂತ ಮುಂಚೆ ರಂಗಸ್ವಾಮಿಯವರು ಸಿಕ್ಕಿದ್ರೆ ನಾನು ಈ ಬೇರೆ ಥರ ಯೋಚನೆ ಮಾಡ್ತಿದ್ದೆ. ಈಗಲೂ ಕೂಡ ನಾನು ಪ್ರತಿ ತಿಂಗಳು 36-37 ಸಾವಿರ EMI ಕಟ್ತಾ ಇದ್ದೀನಿ. ಕಳೆದ 10 ವರ್ಷಗಳಿಂದ ಕಟ್ತಾ ಇದ್ದೀನಿ. ಇನ್ನೂ ಬಹುಶಃ ಇನ್ನೂ 10 ವರ್ಷ ಇದೆ ಅಂತ ಅನಿಸುತ್ತೆ. ಸೊ ನಾನು ಬಹುಶಃ ಯೋಚನೆ ಬೇರೆ ಮಾಡಿರ್ತಿದ್ದೆ. ಸೊ ಹಾಗೆ ನಿಮ್ಮ ಯೋಚನೆ, ನಿಮ್ಮ ನಿರ್ಧಾರಗಳನ್ನ ಕೈಗೊಳ್ಳೋಕ್ಕಿಂತ ಮುಂಚೆ ತಜ್ಞರ ಜೊತೆ ಮಾತಾಡ್ಕೊಳ್ಳಿ, ಒಂದಷ್ಟು ರಿಸರ್ಚ್ ಮಾಡಿ, ಹೋಮ್ವರ್ಕ್ ಮಾಡಿ, ಆಮೇಲೆ ನಿರ್ಧಾರ ಕೈಗೊಳ್ಳಿ. Thank you very much ನೋಡಿದ್ದಕ್ಕಾಗಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಮಹಾಮನಿ ಕಾರ್ಯಕ್ರಮ. ನಮಸ್ಕಾರ.